Old continental table set ಮಾಡುವ ವಿಧಾನ. ಟೇಬಲ್ ಸೆಟಪ್ continental old. ರೆಸ್ಟೋರೆಂಟ್ಗೆ ಭೇಟಿ ನೀಡುವ ಅತಿಥಿಗಳಿಗೆ ಊಟ ಮಾಡುವಾಗ ಕೆಲವು ವಸ್ತುಗಳು ಅಗತ್ಯವಿರುತ್ತದೆ. ಆದ್ದರಿಂದ ಅತಿಥಿಗಳ ಅಗತ್ಯಗಳನ್ನು ಗಮನದಲ್ಲಿಟ್ಟುಕೊಂಡು ಕೆಲವು ವಸ್ತುಗಳನ್ನು ಆಕರ್ಷಕ ರೀತಿಯಲ್ಲಿ ಟೇಬಲ್ ಮೇಲೆ ಇಟ್ಟಿರುತ್ತಾರೆ. ಇದನ್ನು ಟೇಬಲ್ ಸೆಟಪ್ ಮಾಡುವುದು ಎಂದು ಕರೆಯುತ್ತೇವೆ. ಇಂದು ನಾವು ಮಧ್ಯಾಹ್ನ ಅಥವಾ ರಾತ್ರಿ ಊಟಕ್ಕೆ ಟೇಬಲ್ ಅನ್ನು ಹೇಗೆ ಸೆಟಪ್ ಮಾಡುವುದು ಎಂದು ನೋಡೋಣ. ಇದಕ್ಕಾಗಿ ನಿಮಗೆ ಬೇಕಾಗಿದೆ ಟೇಬಲ್ ಮತ್ತು chair, bud vase, cruet set, table mat, soup spoon, A P fork ಅಂದರೆ all purpose fork, A P knife, dessert spoon, dessert fork, side plate, napkin, glass. ಎಲ್ಲಕ್ಕಿಂತ ಮೊದಲು ಟೇಬಲ್ ಅನ್ನು ಸರಿಯಾಗಿ ಒರೆಸಿ. ನಂತರ ಅಕಂಪನಿಮೆಂಟ್ ಅಂದರೆ ಬಡ್ ವಾಸ್ ಮತ್ತು ಕ್ರುಯೆಟ್ ಸೆಟ್ ಅನ್ನು ಮೇಜಿನ ಮೇಲೆ ಇಡಿ. ಈಗ ಪ್ರತಿ ಚೇರ್ ಮುಂದೆ ಟೇಬಲ್ನ ತುದಿಯಿಂದ ಟೇಬಲ್ ಮ್ಯಾಟ್ ಅನ್ನು ಹಾಕಿ. ನಂತರ ಟೇಬಲ್ ಮ್ಯಾಟ್ನ ಎಡಭಾಗದಲ್ಲಿ ಟೇಬಲ್ನ ಕಾರ್ನರ್ನಿಂದ ಒಂದು ಇಂಚು ದೂರದಲ್ಲಿ ಸೈಡ್ ಪ್ಲೇಟ್ ಅನ್ನು ಇಡಿ. ಈ ಪ್ರಕ್ರಿಯೆಯನ್ನು ಪ್ರತಿ ಟೇಬಲ್ ಮ್ಯಾಟ್ಗೆ ಪುನರಾವರ್ತಿಸಿ. ಈಗ ಕಟ್ಲರಿಯನ್ನು ಇಡಿ. ಎಲ್ಲಕ್ಕಿಂತ ಮೊದಲು ತಟ್ಟೆಯ ಮೂರನೇ ಒಂದು ಭಾಗದ ಪಕ್ಕದಲ್ಲಿ ಬಟರ್ ನೈಫ್ ಅನ್ನು ಇಡಿ. ಚಾಕುವಿನ ತುದಿ ಹೊರಗಡೆ ಮುಖ ಮಾಡಿರಬೇಕು ಎಂಬುದನ್ನು ನೆನಪಿನಲ್ಲಿಡಿ. ನಂತರ ಎಲ್ಲಕ್ಕಿಂತ ಮೊದಲು ಎಪಿ ಫೋರ್ಕ್, ಎಪಿ ನೈಫ್ ಮತ್ತು ಸೂಪ್ ಸ್ಪೂನ್ ಅನ್ನು ಕವರ್ನ ಎಡಭಾಗದಲ್ಲಿ ಇಡಿ. ಇದಾದ ನಂತರ ಕವರ್ನ ಮೇಲಿನ ಭಾಗದಲ್ಲಿ ಡೆಸರ್ಟ್ ಸ್ಪೂನ್ ಮತ್ತು ಡೆಸರ್ಟ್ ಫೋರ್ಕ್ ಅನ್ನು ಇಡಿ. ಎರಡರ ತುದಿಗಳು ಪರಸ್ಪರ ವಿರುದ್ಧವಾಗಿರಬೇಕು ಎಂಬುದನ್ನು ನೆನಪಿನಲ್ಲಿಡಿ. ತೋರಿಸಿದ ವಿಧಾನದಂತೆ ಎಲ್ಲ ಕವರನ್ನು ಸೆಟ್ ಮಾಡಿ.
ಕೊನೆಗೆ ಗ್ಲಾಸನ್ನು ಸಾಲ್ವರ್ನಲ್ಲಿ ಇಟ್ಟುಕೊಳ್ಳಿ ಮತ್ತು ಅದನ್ನು ಟೇಬಲ್ ಮೇಲೆ ಇರುವ ನೈಫ್ನ ತುದಿ ಅಥವಾ ಅದರ ಮೇಲೆ ಇಡಿ. ಪ್ರತಿ ಗ್ಲಾಸನ್ನು ಸೆಟ್ ಮಾಡಲು ಇದೇ ವಿಧಾನವನ್ನು ಅನುಸರಿಸಿ. ಕೊನೆಗೆ ಪ್ರತಿ ಕವರ್ನ ಮಧ್ಯದಲ್ಲಿ ಮಡಿಸಿದ ನ್ಯಾಪ್ಕಿನ್ ಅನ್ನು ಇಡಿ. ಟೇಬಲ್ ಅನ್ನು ಸೆಟ್ ಮಾಡುವಾಗ ಇವುಗಳ ಬಗ್ಗೆ ನೆನಪಿನಲ್ಲಿಟ್ಟುಕೊಳ್ಳಿ. ಯಾವಾಗಲೂ ಸೆಟ್ ಮಾಡುವ ಮೊದಲು ಟೇಬಲ್, ಚೇರ್ಗಳು ಮತ್ತು ಬಳಸಬೇಕಾದ ಎಲ್ಲ ವಸ್ತುಗಳು ಉತ್ತಮ ಸ್ಥಿತಿಯಲ್ಲಿವೆಯೇ ಎಂದು ಪರಿಶೀಲಿಸಿ. ಎಲ್ಲಕ್ಕಿಂತ ಮೊದಲು ಎಲ್ಲ ಕುರ್ಚಿಗಳನ್ನು ಹಿಂದಕ್ಕೆ ಇಡಿ ಮತ್ತು ಟೇಬಲ್ ಅಲುಗಾಡುತ್ತಿದೆಯೇ ಎಂದು ಪರಿಶೀಲಿಸಿ ಮತ್ತು ಅದು ಅಲುಗಾಡುತ್ತಿದ್ದರೆ ಅದನ್ನು ಸರಿಪಡಿಸಿ. ಮೇಜಿನ ಕೆಳಗೆ ಕೊಳಕು ಇರಬಹುದು, ಆದ್ದರಿಂದ ಅದನ್ನು ಕೈ ಹಾಕಿ ಮುಟ್ಟಿ ಪರಿಶೀಲಿಸಿ. ಟೇಬಲ್ ಅನ್ನು ಯಾವಾಗಲೂ ರೆಸ್ಟೋರೆಂಟ್ನ ಫ್ಲೋರ್ ಪ್ಲಾನ್ ಪ್ರಕಾರ ಟೇಬಲ್ಗಳನ್ನು ಜೋಡಿಸಿ. ಊಟಕ್ಕೆ ತಕ್ಕಂತೆ ಟೇಬಲ್ ಸೆಟ್ ಮಾಡುವುದು ಸ್ಟಿವರ್ಡ್ಗೆ ಅಗತ್ಯವಿರುವ ಕೌಶಲ್ಯವಾಗಿದೆ. ಟೇಬಲ್ ಸೆಟ್ ಮಾಡಲು ಇದನ್ನು ಹೊರತುಪಡಿಸಿ ಇನ್ನೂ ಹಲವು ವಿಧಾನಗಳಿವೆ. ಇವುಗಳ ಬಗ್ಗೆ ಉಳಿದ ವಿಡಿಯೋ ನೋಡಿ ಕಲಿತುಕೊಳ್ಳಿ ಮತ್ತು ಅವುಗಳನ್ನು ನೆನಪಿನಲ್ಲಿಡಿ. ಇದು ನಿಮ್ಮ ಕೆಲಸವನ್ನು ಉತ್ತಮವಾಗಿ ಮಾಡಲು ಸಹಾಯವಾಗುತ್ತದೆ.